ANMR ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ 104 ರೂಪಾಯಿ 46 ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ 88 ರೂಪಾಯಿ 95 ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ಡೆಕ್ಕನ್ ಆಸ್ಪತ್ರೆ ವತಿಯಿಂದ ಪೊಲೀಸ್ ಇಲಾಖೆಗೆ ಬ್ಯಾರಿಕೇಡ್ ಕೊಡುಗೆ. ಚಿಂತಾಮಣಿ ನಗರದಲ್ಲಿ ಸುಗಮ ಸಂಚಾರಕ್ಕೆ ಸುವ್ಯವಸ್ಥೆ ಕಾಪಾಡಲು ಹಾಗೂ ನಗರದಲ್ಲಿ ಸಭೆ, ಸಮಾರಂಭ ಮತ್ತಿತರ ಕಾರ್ಯಕ್ರಮಗಳಲ್ಲಿ ಸಂಚಾರ ನಿಯಂತ್ರಣಕ್ಕೆ ಪೊಲೀಸ್ ಇಲಾಖೆಗೆ ಉಪಯುಕ್ತವಾದ ಬ್ಯಾರಿಕೇಡ್ಗಳನ್ನು ಚಿಂತಾಮಣಿ ನಗರದ ಪ್ರತಿಷ್ಠಿತ ಸೇವಾ ಆಸ್ಪತ್ರೆಯಾದ ಡೆಕ್ಕನ್ ಆಸ್ಪತ್ರೆಯ ಮಾಲೀಕರು ನಗರ ಠಾಣೆಗೆ 10 ಬ್ಯಾರಿಕೇಡ್ಗಳನ್ನು ಕೊಡುಗೆಯಾಗಿ ಇಂದು ನೀಡಿದರು. ಡೆಕ್ಕನ್ ಆಸ್ಪತ್ರೆಯ ಮಾಲೀಕರಾದ ಕಿರಣ್ ಕುಮಾರ್ ಅವರು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಕಚೇರಿಯ ಮುಂದೆ ಹಮ್ಮಿಕೊಂಡಿದ್ದ ಸರಳ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಪಿ ಮುರಳೀಧರ್ ಅವರ ಸಮ್ಮುಖದಲ್ಲಿ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಅವರಿಗೆ ಬ್ಯಾರಿಕೇಡ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಡೆಕ್ಕನ್ ಆಸ್ಪತ್ರೆ ಪರವಾಗಿ ಮಾತನಾಡಿದ ಜನಾರ್ದನ್, ನಗರದಲ್ಲಿ ಸುಗಮ ಸಂಚಾರ, ಅಪಘಾತಗಳು ತಡೆಯಲು ಹಾಗೂ ಸಭೆ ಸಮಾರಂಭಗಳಲ್ಲಿ ಜನದಟ್ಟಣೆ, ವಾಹನ ದಟ್ಟಣೆ ನಿಯಂತ್ರಣಕ್ಕೆ ಅನುಕೂಲಕ್ಕೆ ಡೆಕ್ಕನ್ ಆಸ್ಪತ್ರೆ ವತಿಯಿಂದ ಸುಮಾರು 1 ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ 10 ಬ್ಯಾರಿಕೇಡ್ಗಳನ್ನು ನಗರ ಠಾಣೆಯಲ್ಲಿ ಉಪಯೋಗಕ್ಕೆ ಹಸ್ತಾಂತರ ಮಾಡಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು ಹಾಜರಿದ್ದರು.
ನಮ್ಮ ಹೆಸರು ಜನಾರ್ದನ್ ಅಂತ. ಡೆಕ್ಕನ್ ಆಸ್ಪತ್ರೆಯಿಂದ ಒಂದು 10 ಬ್ಯಾರಿಕೇಡ್ಸು ನಾವು ಸಾಹೇಬರು, ಮುರಳೀಧರ್ ಸಾಹೇಬರು, DYS ಸಾಹೇಬರು ಕೇಳಿದ್ರು, ಕೊಡಬೇಕು ಅಂತ ಹೇಳಿದ್ರು. ಅದನ್ನು ಇವತ್ತೊಂದು 10 ಬ್ಯಾರಿಕೇಡ್ಸನ್ನ ಡೊನೇಟ್ ಮಾಡ್ತಾಯಿದ್ದೀವಿ. ಅದರಿಂದ ಏನೋ ಜನಕ್ಕೆ ಅನುಕೂಲ ಆಗಲಿ ಅಂತ, ಚಿಂತಾಮಣಿ ಜನತೆಗೆ ಒಳ್ಳೇದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ. ನಮ್ಮ ಆಸ್ಪತ್ರೆಯಲ್ಲಿ 46 ಕ್ಯಾಮ್ರಾವನ್ನು ನಾವು ಅಳವಡಿಸಿದ್ದೀವಿ. ಆದರೆ ಇವತ್ತಿನ ದಿನ ಎಲ್ಲ ಹಾಸ್ಪಿಟಲ್ಸವರು ಇದೇ ಥರ ನಾವು ಪೊಲೀಸ್ ಸ್ಟೇಷನ್, ಪೊಲೀಸ್ ಸಿಬ್ಬಂದಿಗೆ ನಾವು ಸಹಕಾರ ಕೊಟ್ಟರೆ ಯಾವುದೇ ಒಂದು ಅಹಿತಕರ ಘಟನೆ ನಡೆದೇ ಇರೋ ಥರ ಆಗೋದಕ್ಕೆ ನಾವು ಸಹಕರಿಸ್ಬೋದು. ಅದರಿಂದ ನಾನು ಎಲ್ಲ ಆಸ್ಪತ್ರೆಯವ್ರಿಗೆ ಹೇಳೋದಂದರೆ, ಎಲ್ಲರೂ CC camera ಹಾಕಿರಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಇಷ್ಟಪಡ್ತೀನಿ.